ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ರಾಜಾಜಿನಗರ ವಾರ್ಡ್ನಲ್ಲಿ ಬಿಬಿಎಂಪಿ ಕಾಯಕ ಸೌಧ ಶಾಸಕರ ಜನಸಂಪರ್ಕ ಕಚೇರಿ ಲೋಕಾರ್ಪಣೆ ಸಮಾರಂಭ ಮಾಜಿ ಶಿಕ್ಷಣ ಸಚಿವರಾದ ಎಸ್ ಸುರೇಶ್ ಕುಮಾರ್ ಅವರು ಕಾರ್ಯಪಾಲಕ ಅಭಿಯಂತರಾದ ಗಂಗಾಧರ್ ಅವರು ಮಾಜಿ ಉಪ ಮಹಾಪೌರರಾದ ರಂಗಣ್ಣ ಮಾಜಿ ಪಾಲಿಕೆ ಸದಸ್ಯರುಗಳಾದ ಎಂ ಮುನಿರಾಜು ರಾಜಣ್ಣ ಆರ್ ಕೃಷ್ಣಪ್ಪ ದೀಪ ನಾಗೇಶ್ ಅವರು ಲೋಕಾರ್ಪಣೆ ಮಾಡಿದರು ಈಗ ಸದನ್ ವಿಶ್ವೇಶ್ವರಯ್ಯ ನಮ್ಮ ಬಿ ಬಿ ಎಂ ಪಿ ಕಟ್ಟಡ ಏನಿದೆ ಆ ಜಾಗದಲ್ಲಿ ದಿಢೀರನೆ ನಾವು ಶಾಸಕರ ಕಚೇರಿ ಪ್ರಾರಂಭ ಮಾಡಬೇಕಾಗಿ ಬಂತು ಅದಾದ ಮೇಲೆ ಅವಶ್ಯಕತೆಗಳನ್ನ ಮಂಗಲ್ ಮಂದಲ್ಲಿ ಸಭೆ ನಡೆಸೋದಿಕ್ಕೆ ಸಾರ್ವಜನಿಕರ ಭೇಟಿ ಎಲ್ಲಾನು ಮಾಡಿ ಈ ಒಂದು ನೂತನ ಕಟ್ಟಡ ನಿರ್ಮಾಣ ಮಾಡ್ತಾ ಇರುವಾಗ ಈ ಜಾಗದಲ್ಲಿ ಎಲ್ಲ ವಿಭಾಗದ ನಮ್ಮ ಅಧಿಕಾರಿಗಳಿಗೆ ಜಾಗ ಸಿಗಬೇಕು ಇದು ಸರ್ವೋಪಯೋಗಿ ಬಹು ಉಪಯೋಗಿ ಕಟ್ಟಡ ಇದು ಬಿ ಬಿ ಎಂ ಪಿದು ಸೊ ಇದರಲ್ಲಿ ಇವತ್ತು ಹೊಸದಾಗಿ ಮತ್ತೆ ಶಾಸಕರ ಕಚೇರಿನ ಸಂಪರ್ಕ ಕಚೇರಿನ ನಾಗರಿಕರು ಬಂದು ತಮ್ಮ ಕುಂದುಕೊರತೆ ಹೇಳಲಿಕ್ಕೆ ಮತ್ತೆ ಅಧಿಕಾರಿಗಳ ಸಭೆ ನಡೆಸಲಿಕ್ಕೆ ಮತ್ತೆ ಏನಾದರೂ ಪವರ್ ಪಾಯಿಂಟ್ ಪ್ರೆಸೆಂಟೇಶನ್ ಮಾಡೋದಕ್ಕೆ ಎಲ್ಲನೂ ಕೂಡ ಒಳಗೊಂಡ ಒಂದು ಸುಸಜ್ಜಿತ ಕಾರ್ಯಾಲಯ ನಾವು ಇವತ್ತು ಶುರು ಮಾಡ್ತಾ ಭಾಳ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಕಟ್ಟಡಕ್ಕೆ ನಾವು ಇವತ್ತು ಕಾಯಕ ಭವನ ಕಾಯಕ ಸೌಧ ಅಂತ ನಾವು ಇಡ್ತಾಯಿದ್ವಿ ಯಾಕಂದರೆ ಸದ್ಯದಲ್ಲೇ ಸದ್ಯದಲ್ಲೇ ಇನ್ನೊಂದು ತಿಂಗಳಲ್ಲಿ ಅಣ್ಣ ಬಸವಣ್ಣವರ ಪ್ರತಿಮೆ ಅನಾವರಣ ಇದೆ ಅವರೇ ಹೇಳಿರೋದು ಕಾಯಕವೇ ಕೈಲಾಸ ಅಂತ ಆ ಕಾಯಕವೇ ಕೈಲಾಸ ಅನ್ನೋ ಒಂದು ತತ್ವದಲ್ಲಿ ನಂಬಿಟ್ಕೊಂಡು ನಂಬಿಕೆ ಇಟ್ಕೊಂಡು ಇವತ್ತು ಈ ಕಾಯಕ ಸೌಧ ಪ್ರಾರಂಭ ಇದೆ ಬರುವ ದಿನಗಳಲ್ಲಿ ಈ ಕಾಯಕ ಸೌಧದಿಂದ ರಾಜಾಜಿನರ ಜನತೆಗೆ ಅವರು ಯಾವುದೇ ಸಮಸ್ಯೆ ಅದಕ್ಕೆ ಪರಿಹಾರ ಹುಡ್ಕೋದು ರಾಜಾಜರ ಜನತೆಗೆ ಹೆಚ್ಚಿನ ಸೌಲಭ್ಯ ಕೊಡೋದು ರಾಜಾಜಿನರನ ಒಂದು ಸುಸಜ್ಜಿತವಾದ ಒಂದು ಕ್ಷೇತ್ರ ಮಾಡಲಿಕ್ಕೆ ಕಾರ್ಯ ಮಾಡೋದಕ್ಕೆ ಈ ಜಾಗ ನಮ್ಗೆ ಹೆಚ್ಚು ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ ಒಂದು ಕಂದಾಯ ಅಧಿಕಾರಿ ಕೂತ್ಕೊಳ್ತಾರೆ ಮತ್ತೆ ಈ ಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಕಾರ್ಯಪಾಲಕ ಅಭಿಯಂತರರು ಇರ್ತಾರೆ ಒಂದು ಲೈಬ್ರರಿನು ಕೂಡ ತರುವ ಒಂದು ನಮ್ಮದು ಯೋಚನೆ ಇದೆ ಆರೋಗ್ಯ ಇಲಾಖೆ ಇರ್ತದೆ ಬಿ ಬಿ ಎಂ ಪಿದು ಸೊ ಜನಸಾಮಾನ್ಯರಿಗೆ ಪ್ರತಿನಿತ್ಯ ಅವಶ್ಯಕತೆಗೆ ಯಾವ ಅಧಿಕಾರಿಗಳು ಯಾವ ಇಲಾಖೆಗಳು ಅಗತ್ಯ ಇದೆ ಆ ಎಲ್ಲ ಇಲಾಖೆಗಳು ಈ ಕಟ್ಟಡದಲ್ಲಿ ಲಭ್ಯ